ರಾಜ್ಯದ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನ, ಒಂದ್ ಕಡೆ ಟಿಕೆಟ್ ಮಿಸ್ ಆಯ್ತು, ಒಂದ್ ಕಡೆ ಈ ತರ ಸ್ಥಾನ, ಇದನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ನಂಜುಂಡಸ್ವಾಮಿ ಅವರು.
ನಾನು ಯಾವಾಗಲೂ ಬ್ಯಾಲೆನ್ಸಿಂಗ್ ಅಲ್ಲ. ಹಾಗಾಗಿ ಆ ನಿರೀಕ್ಷೆಯಲ್ಲಿ ನಾನು ಇವತ್ತು ಸೋತಿದ್ದೀನಿ ಅಂತೇಳಿ ನಾನು ಕುಗ್ಗುವಂಥದ್ದಿಲ್ಲ. ಆ ನಿರೀಕ್ಷೆ ಯಾವಾಗಲೂ ಜೊತೆಗೆ ಇಟ್ಕೊಂಡು ನಾನು ಸಾಕ್ತೇನೆ.
ರಾಜಕೀಯದ ದಿಗ್ಗಜ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು, ಟಿಕೆಟ್ ತರ್ಲಿಕ್ಕೆ ಆಗ್ಲಿಲ್ಲ.
ಇಡೀ ರಾಷ್ಟ್ರವನ್ನ ನೋಡ್ಬೇಕಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಒಬ್ಬ ಶಿಷ್ಯನ ಬಗ್ಗೆ ನೋಡ್ತಕ್ಕಂಥದ್ದು ಅವರ ಜೀವಮಾನದಲ್ಲೇ ಇಲ್ಲ.
ಶ್ರೀನಿವಾಸ್ ಪ್ರಸಾದ್ ರವರ ಅಷ್ಟೂ ಅಭಿಮಾನಿಗಳು, ಅವರ ಬೆಂಬಲಿಗರು ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾ ಇದ್ದಾರೆ.
ನನಗೆ ನೆಲೆ ಕೊಟ್ಟಂತ ಕಾಂಗ್ರೆಸ್ಗೆ ನನ್ನ ಕೊನೆಯ ದಿನಗಳ ಒಂದು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಅವರ ಆತ್ಮವಿಶ್ವಾಸ ಇತ್ತು. ಹಾಗಾಗಿ ಆ ಶಕ್ತಿ ತುಂಬುವಂತ ಕೆಲಸವನ್ನು ಇವತ್ತು ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರು ತನ್ನ ಬಳಗದ ಮೂಲಕ ಮಾಡ್ತಾ ಇದ್ದಾರೆ.
ಧ್ರುವನಾರಾಯಣರವರ ಸಾವಿಗೆ ಯಾರು ಕಾರಣ, ಅವರಿಗೆ ಅವರ ಅಭಿಮಾನಿಗಳು ತಕ್ಕ ಪಾಠವನ್ನ ಕಲಿಸ್ತಾರೆ. ಈ ಒಂದು ಎಮೋಷನಲ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ.
ನೋಡಿ, ಬಾಲರಾಜ್ ಅವರು, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಅವರ ನಡೆನುಡಿನೇ ಒಂದು ನಾಟಕೀಯವಾದಂಥ ಬದುಕು. ಎಲ್ಲರೂ ಹೋದ್ರೆ ಕಣ್ಣಲ್ಲಿ ನೀರು ಹಾಕೋದು, ಅದು ನಮ್ಮ ದೇವೇಗೌಡರ ಕುಟುಂಬಕ್ಕಿದ್ದಂಥ ಒಂದು ಬದುಕಿನ ಜೀವನಗಳನ್ನ ಇವರು ಎಲ್ಲ ಕಲ್ತ್ಕೊಂಡ್ಬಿಟ್ಟವ್ರೆ ಅಂತ ನಾನು ಅನ್ಕೊಂಡಿದ್ದೇನೆ.
ದೇಶದಲ್ಲಿ ಒಳ್ಳೆ ನೇಮು ಫೇಮ್ ಇರ್ತಕ್ಕಂಥ ನರೇಂದ್ರ ಮೋದಿ ಅವರಿದ್ದಾರೆ. ಆದ್ರೆ ಚಾಮರಾಜನಗರಕ್ಕೆ ಬಂದಾಗ ಧ್ರುವನಾರಾಯಣ ಅವರ ಹೆಸರು ಬಳಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಿಜೆಪಿ ಅಭ್ಯರ್ಥಿ.
ನಮಗೆ ನಿಜ ರೂಪದಲ್ಲಿ ಜನಗಳ ಮಧ್ಯೆ ಇದ್ದಂಥವರೇ ದೇವರು. ಹಾಗಾಗಿ ನಮ್ಮ ಈ ಭಾಗದಲ್ಲಿ ನಮ್ಮ ಸರಳ ಸಜ್ಜನಿಕೆ ವ್ಯಕ್ತಿತ್ವದ ನಾಯಕ ಯಾರು ಇದ್ರೆ ಸನ್ಮಾನ್ಯ ಧ್ರುವನಾರಾಯಣ್. ಹಾಗಾಗಿ ನಾವು ಧ್ರುವನಾರಾಯಣವನ್ನು ಗೌರವಿಸ್ತೀವಿ.
ನಿಮ್ಮ ಕ್ಷೇತ್ರ ಸೇರಿದಂಗೆ 8 ಕ್ಷೇತ್ರದಲ್ಲಿ ಶಾಸಕರಿದ್ದಾರೆ.
ಒಟ್ಟಾರೆ ಮಿನಿಮಮ್ 1.5 ಲಕ್ಷದಿಂದ 2 ಲಕ್ಷ ಲೀಡ್ನಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ಅನ್ಲಕ್ಕಿ ಅಂತ ಅನ್ಸಲ್ವಾ? ಸಾಕಷ್ಟು ಅವಕಾಶಗಳು ಕಣ್ತುದಿಗೆ ಬರುತ್ತೆ, ಕೊನೆಯಲ್ಲಿ ಮಿಸ್ ಆಗುತ್ತೆ.
ನಾನು ಯಾವಾಗಲೂ ಅನ್ಲಕ್ಕಿ ಫೆಲೋನೇ ಅಲ್ಲ. ಯಾಕಂದ್ರೆ ನಾನು ಹುಟ್ಟಿದ್ದೆಲ್ಲೋ ಬೆಳೆದಿದ್ದೆಲ್ಲೋ, ಆಮೇಲೆ ನಾನು ರಾಜಕೀಯವಾಗಿ ಸಮಾಜಮುಖಿಯಾಗಿ ಬೆಳೆದಿದ್ದ ಜಾಗನೇ ಬೇರೆ. ಹಾಗಾಗಿ ಬಯಸಿದಂತೆ ಆಗೋದಿಲ್ಲ, ಮನಸ್ಸು ಇದ್ರೆ ಮಾತ್ರ ಮಾರ್ಗ.
ರಾಜಕಾರಣ ಅಂದಮೇಲೆ ಸೋಲು ಗೆಲುವು ಸಹಜ. ಆದರೆ ಟಿಕೆಟ್ ರೈಸ್ನಲ್ಲಿ ಇದ್ದಂತಹ ಜೆ ನಂಜುಂಡಸ್ವಾಮಿರವರು ಇವತ್ತು ಸುನಿಲ್ ಬೋಸ್ರವರ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಟಿಕೆಟ್ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕಾಂಪಿಟೇಟರು, ಆದರೆ ಪಕ್ಷ ಒಬ್ಬರಿಗೆ ಟಿಕೆಟ್ ಕೊಡ್ತಕ್ಕಂಥದ್ದು. ಸೊ ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ರವರು ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ. ಸೊ ಈ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ರಾಜ್ಯದ ಕಾಂಗ್ರೆಸ್ನ ಉಪಾಧ್ಯಕ್ಷ ಸ್ಥಾನ, ಒಂದು ಕಡೆ ಟಿಕೆಟ್ ಮಿಸ್ ಆಯಿತು, ಒಂದು ಕಡೆ ಈ ಥರ ಸ್ಥಾನ, ಇದನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ನಂಜುಂಡಸ್ವಾಮಿ ಅವ್ರನ್ನ ಅಂತ?
ಇಲ್ಲ, ನಾನು ಯಾವಾಗಲೂ ಬ್ಯಾಲೆನ್ಸಿಂಗ್ ಅಲ್ಲ. ನಾನು ಯಾವಾಗಲೂ ಕೂಡ ಆಶಾದಾಯಕವಾಗಿರ್ತಕ್ಕಂಥವನು. ನಾನು ಯಾವಾಗಲೂ ಕೂಡ ಜೀವನವನ್ನು ಸ್ಪೋರ್ಟಿವ್ ಆಗಿ ಒಂದು ಉತ್ಪ್ರೇಕ್ಷೆಯಲ್ಲಿ ಹೋಗ್ತಕ್ಕಂಥವನು. ಹಾಗಾಗಿ ನಿರೀಕ್ಷೆಗಳಿರ್ತಕ್ಕಂಥ ಮನುಷ್ಯನ ಪ್ರತಿಯೊಬ್ಬರ ಸ್ವಭಾವಗಳು ಆ ದಿಕ್ಕಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಆ ನಿರೀಕ್ಷೆಯಲ್ಲಿ ನಾನು ಇವತ್ತು ಸೋತಿದ್ದೀನಿ ಅಂತೇಳಿ ನಾನು ಕುಗ್ಗುವಂಥದ್ದಿಲ್ಲ. ಆ ನಿರೀಕ್ಷೆ ಯಾವಾಗಲೂ ಜೊತೆಗೆ ಇಟ್ಕೊಂಡು ನಾನು ಸಾಕ್ತೇನೆ.
ಏನು ಭರವಸೆ ಕೊಟ್ಟಿದ್ರೆ? ಯಾಕಂದರೆ ರಾಜಕೀಯದ ದಿಗ್ಗಜ ಮಲ್ಲಿಕಾರ್ಜುನ್ ಖರ್ಗೆರವರು ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು, ನೀವು ಟಿಕೆಟ್ ತರಲಿಕ್ಕೆ ಆಗಲಿಲ್ಲ.
ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಅತ್ಯುನ್ನತದಲ್ಲಿ ಹುದ್ದೆಯಲ್ಲಿರ್ತಕ್ಕಂಥ ಪಕ್ಷದ ಅಧ್ಯಕ್ಷ. ಹಾಗಾಗಿ ಇಡೀ ರಾಷ್ಟ್ರವನ್ನು ನೋಡಬೇಕಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಒಬ್ಬ ಶಿಷ್ಯನ ಬಗ್ಗೆ ನೋಡ್ತಕ್ಕಂಥದ್ದು ಅವರ ಜೀವಮಾನದಲ್ಲೇ ಇಲ್ಲ. ಅವರು ಯಾವಾಗಲೂ ದೇಶ ಪ್ರೇಮಿ, ರಾಷ್ಟ್ರ ಪ್ರೇಮಿ ಮತ್ತು ಸ್ವಜನ ಮತ್ತು ಪಕ್ಷವನ್ನು ಗಟ್ಟಿ ಮಾಡೋ ದಿಕ್ಕಿನಲ್ಲಿ ತನ್ನನ್ನೇ ತಾನು ಅರ್ಪಣೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರ ನಡವಳಿಕೆ, ಅವರಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನು ನಾವೆಲ್ಲರೂ ಕೂಡ ಮನಸಾರೆ ಒಪ್ಪಿದ್ದೇವೆ. ಹಾಗಾಗಿ ಅವರಲ್ಲಿರ್ತಕ್ಕಂಥ ಮನಸ್ಸಾಕ್ಷಿಗೆ ನಾವೆಲ್ಲರೂ ಕೂಡ ಶಕ್ತಿ ತುಂಬೋದಷ್ಟೇ ನಮ್ಮ ಕೆಲಸ. ಹಾಗಾಗಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಒಬ್ಬ ಅಧ್ಯಕ್ಷರಾಗಿ ತನ್ನ ಜವಾಬ್ದಾರಿಯನ್ನು ಅವರು ನಿರ್ವಹಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಜವಾಬ್ದಾರಿಗೆ ಎಲ್ಲೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ ಆಗಬಾರ್ದು ಅಂತೇಳಿ ಅವರ ಶಿಷ್ಯನಾಗಿ, ಅವರ ಅಭಿಮಾನಿಯಾಗಿ, ಖಂಡಿತ ನಾನು ಅವರ ಶಿಷ್ಯ ಅನ್ನೋದಕ್ಕಿಂತ ಅವರ ಮನೆಯಲ್ಲಿ ನಾನು ಒಬ್ಬ ಸದಸ್ಯ. ಹಾಗಾಗಿ ಆ ಒಂದು ಹೆಮ್ಮೆ ನನ್ನನ್ನು ಇವತ್ತಿಂದೆಲ್ಲ ಸುಮಾರು 35 ವರ್ಷಗಳಿಂದ ಕಾಡಿದೆ.
ಮನೆಯ ಸದಸ್ಯನಿಗೆ ಟಿಕೆಟ್ ಕೊಡೋ ವಿಚಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಫೇಲ್ಯೂರ್ ಆದ್ರ ಅಂತ.
ಏನಿಲ್ಲ, ಇವತ್ತು ನೋಡಿ, ಅಣ್ಣ ತಮ್ಮಂದಿರ ಒಂದು ಜವಾಬ್ದಾರಿನ ಹಂಚಿಕೆ ಮಾಡೋಲು ಕೂಡ ಒಬ್ಬನಿಗೆ ಜಾಸ್ತಿ, ಒಬ್ಬನಿಗೆ ದೊಡ್ಡದು, ಒಬ್ಬನಿಗೆ ಚಿಕ್ಕದಾಗುತ್ತೆ. ಆ ದಿಕ್ಕಿನಲ್ಲಿ ಇವತ್ತು ನನಗೊಂದು ಸಣ್ಣದಾಗಿದೆ, ಮುಂದಿನ ದಿನಗಳಲ್ಲಿ ನನಗೊಂದು ದೊಡ್ಡದಾಗುತ್ತೆ, ನನಗೆ ಒಳ್ಳೇದಾಗ್ತದೆ ಅಂತ ನಿರೀಕ್ಷೆ ನಾನು ಇಟ್ಕೊಂಡಿದ್ದೀನಿ.
ಆಲ್ is well ಅಂತ ಹೇಳ್ತಾರೆ. ಈಗ ಸುನಿಲ್ ಬೋಸ್ರವರು ಅಭ್ಯರ್ಥಿಯಾಗಿ ಅನ್ವನ್ಸ್ ಆದ ನಂತರ ಈ ಭಾಗದ ದಲಿತ ಪ್ರಖರ ದಲಿತತ್ವವಾದಿ ಆದವರು, ಅಂಬೇಡ್ಕರ್ ವಾದಿ ಆಗಿದ್ದಂಥವ್ರು, ಶ್ರೀನಿವಾಸ್ ಪ್ರಸಾದ್ ರವರ ಅಷ್ಟೂ ಅಭಿಮಾನಿಗಳು, ಅವರ ಬೆಂಬಲಿಗರು ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾ ಇದ್ದಾರೆ. ನಿಮ್ಗೊಟ್ಟಿಗೆ ಏನಾದ್ರು ಮಾತಾಡಿದ್ರ ಶ್ರೀನಿವಾಸ್ ಪ್ರಸಾದ್ ಅವರು?
ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಮನಸ್ಸೇ ಕಾಂಗ್ರೆಸ್ಸು. ಹಾಗಾಗಿ ಅವರು ಕೊನೆಯ ದಿನಗಳಲ್ಲಿ ನಾನು ಈ ದೇಶದಲ್ಲಿ ಏನಾದ್ರು ಒಂದು ಒಳ್ಳೆಯದನ್ನು ಮಾಡಬೇಕು, ನನಗೆ ನೆಲೆ ಕೊಟ್ಟಂಥ ಕಾಂಗ್ರೆಸ್ಸಿಗೆ ನನ್ನ ಕೊನೆಯ ದಿನಗಳ ಒಂದು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಅವರ ಆತ್ಮವಿಶ್ವಾಸ ಇತ್ತು. ಹಾಗಾಗಿ ಆ ಶಕ್ತಿ ತುಂಬುವಂಥ ಕೆಲಸವನ್ನು ಇವತ್ತು ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ತನ್ನ ಬಳಗದ ಮೂಲಕ ಮಾಡ್ತಾ ಇದ್ದಾರೆ.
ಬಿಜೆಪಿಯಲ್ಲಿ ಬಾಲರಾಜರವರು ಅಭ್ಯರ್ಥಿಯಾಗಿದ್ದಾರೆ. ಒಂದೆರಡು ಮೂರು ಕಡೆ ಒಂದೆರಡು ಪ್ರಮುಖ ವ್ಯಕ್ತಿಗಳ ಹೆಸರನ್ನ ಬಳಸ್ತಾರೆ ಕಾಂಗ್ರೆಸ್ ಪಕ್ಷದವರು. ಒಂದ್ ಕಡೆ ಧ್ರುವನಾರಾಯಣರವರು ನಮ್ಮ ಸ್ನೇಹಿತರಾಗಿದ್ರು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಮಹಾದೇವ್ ಪ್ರಸಾದ್ ರವರ ಸಮಾಧಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಬಿಟ್ಟು ಬರ್ತಾರೆ. ಧ್ರುವನಾರಾಯಣರವರ ಸಾವಿಗೆ ಯಾರು ಕಾರಣ, ಅವ್ರಿಗೆ ಅವರ ಅಭಿಮಾನಿಗಳು ತಕ್ಕ ಪಾಠವನ್ನ ಕಲಿಸ್ತಾರೆ. ಈ ಒಂದು ಎಮೋಷನಲ್ ಕಾರ್ಡನ್ನ ಪ್ಲೇ ಮಾಡ್ತಾ ಇದ್ದಾರೆ.
ನೋಡಿ, ಬಾಲರಾಜ್ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಅವರ ನಡೆನುಡಿನೇ ಒಂದು ನಾಟಕೀಯವಾದಂಥ ಬದುಕು. ಹಾಗಾಗಿ ಅವ್ರು ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರೆ ಒಂದು ಹಾಡು ಹೇಳೋದು, ಎಲ್ಲಾರು ಹೋದರೆ ಕಣ್ಣಲ್ಲಿ ನೀರು ಹಾಕೋದು, ಅದು ನಮ್ಮ ದೇವೇಗೌಡರ ಕುಟುಂಬಕ್ಕಿದ್ದಂಥ ಒಂದು ಬದುಕಿನ ಜೀವನಗಳನ್ನು ಇವರು ಎಲ್ಲ ಕಲ್ತ್ಕೊಂಡ್ಬಿಟ್ಟವ್ರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಈ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ನಾಯಕರು, ಮತದಾರರು ಪ್ರಬುದ್ಧರು, ಬುದ್ಧಿವಂತರು, ಸ್ವಾಭಿಮಾನಿಗಳು. ಹಾಗಾಗಿ ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂಥ ಯಾವುದೇ ವ್ಯಕ್ತಿ ಇದ್ದರೂ ಕೂಡ ಅವ್ರನ್ನ ಹೊರಗಾಕ್ತಾರೆ. ಈ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕೆಳಗಿಳಿಸಬೇಕಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋ ದಿಕ್ಕಿನಲ್ಲಿ ನಮ್ಮೆಲ್ಲ ಈ ಭಾಗದ ನಾಯಕರು, ಮುಖಂಡರು, ಪದಾಧಿಕಾರಿಗಳು, ಮತದಾರರು ಆ ದಿಕ್ಕಿನಲ್ಲಿ ಚಿಂತನೆ ಮಾಡಿದ್ದಾರೆ. ಬಾಲರಾಜರು ಒಂದು ಗೌನ ಅಷ್ಟೇ. ಹಾಗಾಗಿ ನಾವು ಬಾಲರಾಜ್ ಅವ್ರಿಗೆ ಹೆಚ್ಚಿಗೆ ಮಹತ್ವ ಕೊಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಅಲ್ವೇನೋ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ದೇಶದಲ್ಲಿ ಒಳ್ಳೆ ನೇಮು ಫೇಮ್ ಇರ್ತಕ್ಕಂಥ ನರೇಂದ್ರ ಮೋದಿ ಅವರಿದ್ದಾರೆ. ಆದರೆ ಚಾಮರಾಜನಗರಕ್ಕೆ ಬಂದಾಗ ಧ್ರುವನಾರಾಯಣ ಅವರನ್ನ ಹೆಸರು ಬಳಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಿಜೆಪಿ ಅಭ್ಯರ್ಥಿ.
ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರಿಂದ ಅವ್ರೇನು ಬಿಂಬಿತ ಆಗಿಲ್ಲ. ಅವರನ್ನು ಎಲ್ಲ ಸೇರ್ಕೊಂಡು ಅವ್ರ ಸುತ್ತಮುತ್ತಲವ್ರು ಅವ್ರನ್ನ ದೇವ್ರು ಮಾಡಿಬಿಟ್ಟಿದ್ದಾರೆ. ಹಾಗೆ ಅವರು ವಿಗ್ರಹ ಆಗಿದ್ದಾರೆ ಹೊರತು ಇನ್ನೊಬ್ಬರಿಗೆ ವರ ಕೊಡೋ ವ್ಯಕ್ತಿ ಏನಲ್ಲ. ಹಾಗಾಗಿ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಏನೇನೂ ಮಾಡಿಲ್ಲ. ಧ್ರುವ ನಾರಾಯಣ್ ಅವರು ಒಬ್ಬ ಸರಳ ಸಜ್ಜನಿಕೆಯ ಸಮಾಜಮುಖಿಯಾಗಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ. ಧ್ರುವನಾರಾಯಣ 100ರಲ್ಲಿ ಒಬ್ಬ ಧ್ರುವನಾರಾಯಣ. ಹಾಗಾಗಿ ನರೇಂದ್ರ ಮೋದಿಯವರ ವ್ಯಕ್ತಿತ್ವನೇ ಬೇರೆ, ಧ್ರುವನಾರಾಯಣ ಅವರ ವ್ಯಕ್ತಿತ್ವ ಬೇರೆ. ನರೇಂದ್ರ ಮೋದಿ ಯಾವ ಸರಳಿಕೆಯಲ್ಲಿ ಇರ್ತಾರೋ ಅವ್ರಿಗೆ ಜಾಸ್ತಿ ಮಹತ್ವ. ದೇವರಾಗಿದ್ದವ್ರನ್ನ ಅವರೇ ದೇವ್ರನ್ನ ಮಾತಾಡ್ಸೋಕ್ಕಾಗುತ್ತಾ ನಾವು? ದೇವ್ರು ಎಲ್ಲರೂ ವರ ಕೊಡ್ತಾ? ಹಾಗಾಗಿ ನಮಗೆ ನಿಜ ರೂಪದಲ್ಲಿ ಜನಗಳ ಮಧ್ಯೆ ಇದ್ದಂಥವರೇ ದೇವರು. ಹಾಗಾಗಿ ನಮ್ಮ ಈ ಭಾಗದಲ್ಲಿ ನಮ್ಮ ಸರಳ ಸಜ್ಜನಿಕೆ ವ್ಯಕ್ತಿತ್ವದ ನಾಯಕ ಯಾರು ಇದ್ರೆ ಸನ್ಮಾನ್ಯ ಧ್ರುವನಾರಾಯಣ್. ಹಾಗಾಗಿ ನಾವು ಧ್ರುವನಾರಾಯಣವನ್ನು ಗೌರವಿಸ್ತೀವಿ.
ಯಾಕಂದ್ರೆ ಈ ಒಂದು ರಾಜಕೀಯವಾಗಿ ಚರ್ಚೆ ನಡೀತಾ ಇದೆ, ಆ ಹೆಸರನ್ನ ತೇಲ್ ಬಿಡ್ತಾ ಇದ್ದಾರೆ. ಧ್ರುವನಾರಾಯಣರವರ ಅಂತಿಮ ದಿನಗಳು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಯಾರ ಕಾರಣ ಅನ್ನೋದು ಜನಕ್ಕೆ ಗೊತ್ತಿದೆ. ಆತ ನನ್ನ ಸ್ನೇಹಿತ ಧ್ರುವನಾರಾಯಣರ ಹೆಸರು ಮತ್ತು ಅವರ ಸಾವಿನ ವಿಚಾರವನ್ನ ಬಳಸ್ಕೊಳ್ತಾ ಇದ್ದಾರೆ ಈ ರಾಜಕೀಯ ಪರಿಸ್ಥಿತಿನಲ್ಲಿ.
ಹಾಗಿದ್ಮೇಲೆ ಅವರು ಸನ್ಮಾನ್ಯ ಧ್ರುವನಾರಾಯಣ ಅವರ ಕುಟುಂಬ ನೋವಿನಲ್ಲಿದ್ದ ಸಂದರ್ಭದಲ್ಲಿ ಅವರ ಸುಪುತ್ರನಿಗೆ ನೆರಳಾಗಿ ನಿಲ್ಬೇಕಿತ್ತಲ್ವಾ? ನೆರಳಾಗಿ ನಿಲ್ಲದೆ ಅವರಿಗೆ ನೋವಲ್ಲಿ ಇವರು ಒಬ್ಬರು ಸೇರ್ಕೊಂಡು ನೋವು ಮಾಡುವಂಥದ್ದನ್ನು ಮನಸ್ಥಿತಿ ಇರ್ತಕ್ಕಂಥವ್ರನ್ನ ನಮ್ಮ ಅಭಿಮಾನಿ ಅಂತ ನಾವು ಹೆಂಗೆ ನಂಬಕ್ಕಾಗುತ್ತೆ? ಹಂಗಾಗಿ ಸನ್ಮಾನ್ಯ ಬಾಲರಾಜ್ ಅವ್ರು ನಾಟಕೀಯ ಆದಂಥ ವ್ಯಕ್ತಿ ಅಲ್ವಾ? ಹಂಗಾಗಿ ಅವ್ರ ಬಗ್ಗೆ ಮಾತನಾಡೋದು ಏನೇನೂ ಅಲ್ಲ. ಖಂಡಿತ ಅವ್ರನ್ನ ನೀವು ಈ ಜನ ಎಲ್ಲೂ ಕೂಡ ಅವ್ರನ್ನ ಸ್ವೀಕಾರ ಮಾಡೋದಿಲ್ಲ. ಅವರು ಒಂದು ರಾಜಕೀಯ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ ವಿನಃ ಈ ಕ್ಷೇತ್ರದ ಜನಸೇವಕನಾಗುವ ಮನಸ್ಸಿನಲ್ಲಿ ಆತ ಇಲ್ಲ.
ತೊಂದರೆ ಆಗಲ್ವ ಸರ್ ನಿಮಗೆ ಬಿಜೆಪಿ ಮತ್ತೆ JDS alliance?
ಈಗ ನೋಡಿ, ಈ ರಾಜ್ಯದ ಉದ್ದಾಗಲಕ್ಕೆ ಅನೇಕ ಅಲಯನ್ಸ್ಗಳನ್ನು ನೋಡಿದ್ದಾರೆ. ನಾನು ಅದನ್ನೇ ಹೇಳಿದ್ದು, ಈ ಭಾಗದ ಮತದಾರ ಪ್ರಬುದ್ಧರು ಯಾವ್ಯಾವ ಸನ್ನಿವೇಶಕ್ಕೆ ಯಾರ್ಯಾರಿಗೆ ಮತವನ್ನು ಕೊಡಬೇಕು ಅಂತ ತೀರ್ಪನ್ನು ಮಾಡುವಂಥ ಮತದಾರರಿಗೆ ಆ ಜ್ಞಾನ ಇದೆ. ಆ ದಿಕ್ಕಿನಲ್ಲಿ ಇವತ್ತು ಯಾರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಭಾಗದಲ್ಲಿ ಗೆಲ್ಲುತ್ತೆ.
ನಿಮ್ಮ ಕ್ಷೇತ್ರ ಸೇರಿದಂಗೆ 8 ಕ್ಷೇತ್ರದಲ್ಲಿ ಶಾಸಕರಿದ್ದಾರೆ.
ಇದು ಒಟ್ಟಾರೆ ಮಿನಿಮಮ್ 1.5 ಲಕ್ಷದಿಂದ 2 ಲಕ್ಷ ಲೀಡ್ನಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ನಿಮ್ಗೇನು ಬೇಜಾರಿಲ್ಲ ನನಗೆ ಟಿಕೆಟ್ ಕೈ ತಪ್ಪಿತು?
ಖಂಡಿತ ನಾನು ಎಷ್ಟು ಸಮರಸವಾಗಿದ್ದೀನಿ.
ಯಾಕಂದ್ರೆ ಇಲ್ಲಿ ಯಾರೇ ನಿಂತರು ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋ ಸರ್ವೆ ಇತ್ತು ನಿಮ್ಮ ಅಧ್ಯಕ್ಷರ ಹತ್ರ.
ಹೌದೌದು, ನಾನೇ ಹೇಳಿದ್ದೆ, ಈ ಕ್ಷೇತ್ರದಲ್ಲಿ ಒಬ್ಬ ನಾಯಕರಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಿಂತರೂ ಕೂಡ ಈ ಕ್ಷೇತ್ರ ಗೆಲ್ಲಿಸುತ್ತೆ ಅಂತ ನಾನು ಹೇಳಿದ್ದೆ. ಅದನ್ನು ಇವತ್ತು ನಾನು ಒಪ್ಕೊಂಡಿದ್ದೇನೆ.
MP ಆಗ್ತಿದ್ರೆ ಟಿಕೆಟ್ ಸಿಕ್ಕಿದ್ರೆ
ಖಂಡಿತ ಯಾರಾದರೂ MP ಮಾಡೋದೇ ನಮ್ಮ ಜನ.
ಮುಂದಿನ ರಾಜಕೀಯ ಭವಿಷ್ಯ ಏನು? ಶಾಸಕರ MLCನ ಏನು ಅಶ್ಯೂರ್ ಮಾಡಿದರೆ ಅಂತ ಹೇಳಿ.
ಈಗ ನೋಡಿ, ನನಗೆ ಪಕ್ಷ ಒಂದು ಜವಾಬ್ದಾರಿಯನ್ನು ನಿನ್ನೆ ಘೋಷಣೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ 4 ವರ್ಷ ನಮ್ಮ ಸರ್ಕಾರ ಇರುತ್ತೆ. ನನ್ನ ಸರ್ವಾಂಗೀಣ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥ ನನ್ನ ತಂದೆಯ ಸ್ಥಾನತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿದ್ದಾರೆ. ಈ ಭಾಗದ ದೇವರಾಜ ಅರಸು ಅವರ ಹಾದಿಯಲ್ಲಿ ನಡೀತಕ್ಕಂಥ ಬಡವರ ಕಣ್ಣೊರೆಸನ್ನ ಒರೆಸಲಿಕ್ಕೆ ಇರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮನಸ್ಸಿನಲ್ಲೂ ಕೂಡ ಇದೆ. ಹಾಗಾಗಿ ನನ್ನ ಜೊತೆಯಲ್ಲಿ ನನ್ನ ವಿಶ್ವಾಸದ ಅಭಿರುಚಿಯಲ್ಲಿ ನನಗೆ ಒಳ್ಳೆಯದಾಗಬೇಕು ಅಂತೇಳಿ ಸದಾ ಬಯಸ್ತಾ ಇರ್ತಕ್ಕಂಥ ಸನ್ಮಾನ್ಯ DK Shivakumar ಅವರಿದ್ದಾರೆ. ಹಾಗಾಗಿ ಮೂರೂ ಜನ ತ್ರಿಮೂರ್ತಿಗಳು ನನಗೆ ಒಳ್ಳೆಯದನ್ನು ಮಾಡ್ತಾರೆ. ಆ ಗುರಿಯನ್ನು ನಾನು ಮುಟ್ತೇನೆ.
ತುಂಬಾ ಅನ್ಲಕ್ಕಿ ಅಂತ ಅನ್ಸಲ್ವಾ? ಸಾಕಷ್ಟು ಅವಕಾಶಗಳು ಕಣ್ತುದಿಗೆ ಬರುತ್ತೆ, ಕೊನೆಯಲ್ಲಿ ಮಿಸ್ ಆಗುತ್ತೆ.
ಇಲ್ಲ, ನಾನು ಯಾವಾಗಲೂ ಅನ್ಲಕ್ಕಿ ಫೆಲೋನೇ ಅಲ್ಲ. ಯಾಕೆಂದರೆ ನಾನು ಹುಟ್ಟಿದ್ದೆಲ್ಲೋ ಬೆಳೆದಿದ್ದೆಲ್ಲೋ, ಆಮೇಲೆ ನಾನು ರಾಜಕೀಯವಾಗಿ ಸಮಾಜಮುಖಿಯಾಗಿ ಬೆಳೆದಿದ್ದ ಜಾಗನೇ ಬೇರೆ. ಹಾಗಾಗಿ ಬಯಸಿದಂತೆ ಆಗೋದಿಲ್ಲ, ಮನಸ್ಸು ಇದ್ದರೆ ಮಾತ್ರ ಮಾರ್ಗ. ಹಾಗಾಗಿ ಅಣ್ಣ ಬಸವಣ್ಣನವರು ಕಾಯಕದ ಅಡಿಯಲ್ಲಿ ನಮಗೆ ನೆನಪನ್ನು ಮಾಡಿಕೊಂಡು ಜೀವನ ಸಾಗಿಸು ಅಂತ ಹೇಳಿದ್ದಾರೆ. ಆ ಕಾಯಕದ ಅಡಿಯಲ್ಲಿ ನಾನು ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಅದರಲ್ಲಿ ಯಶಸ್ಸನ್ನು ಕಂಡಿದ್ದೇನೆ, ಮುಂದೂ ಕೂಡ ಕಾಣ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಚಾಮರಾಜನಗರ ಮೀಸಲು ವಿಧಾನಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿದ್ದಂತಹ ನಂಜುಂಡಸ್ವಾಮಿರವರ ಮಾತು. ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಆಗಿದ್ದೀನಿ, ನನ್ನ ಸರ್ವೋಚ್ಚ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜೊತೆಗೆ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ, ಮೈಸೂರು ಭಾಗ ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಹೀಗಾಗಿ ಪಕ್ಷ ನನಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಾನು ಕಣ್ಣಿಗೆ ಹೊತ್ಕೊಂಡು ಮಾಡ್ತೀನಿ. ನನಗೆ ಏನು ಕೊಡಬೇಕು ಅನ್ನೋದು ಪಕ್ಷಕ್ಕೆ ಗೊತ್ತಿದೆ. ಸೊ ಅಲ್ಟಿಮೇಟ್ಲಿ ಇಲ್ಲಿ ಧ್ರುವನಾರಾಯಣ್ ಮತ್ತು ಮಹದೇವ್ ಪ್ರಸಾದ್ ರವರ ಹೆಸರನ್ನ ಬಳಸ್ಕೊಳ್ತಿರ್ತಕ್ಕಂಥ BJP ಅಭ್ಯರ್ಥಿ ಬಾಲರಾಜುರವ್ರಿಗೆ ಹತಾಶೆ ಆಗಿದೆ. ಏಕೆಂದರೆ ದರ್ಶನ್ ರವರ ಚುನಾವಣೆಯಲ್ಲಿ ಬಾಲರಾಜು ಎಲ್ಲಿದ್ರು ಅಂತ ಹೇಳುವ ಮುಖಾಂತರ ಬಾಲರಾಜುರವರು ಬಳಸಿದ್ದಂತಹ ಸ್ನೇಹದ ಹೆಸರಿನ ಪೊಲಿಟಿಕಲ್ ಪ್ಲೇ ಕಾರ್ಡ್ಗೆ ನಂಜುಂಡಸ್ವಾಮಿರವರು ಟಕ್ಕರ್ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Nanjangud.
ಇದು ಮಾನವೀಯ ಸಂದೇಶದ ಜನವಾಹಿನಿ.